Audio Jungle.
ಮಂಗಳೂರಿನ ಸಹ್ಯಾದ್ರಿ ಇಂಜಿನಿಯರಿಂಗ್ ಕಾಲೇಜ್ ಕ್ರೀಡಾಂಗಣದಲ್ಲಿ ನಡೆದ ಎಲ್.ಪಿ.ಎಲ್. ಕ್ರಿಕೆಟ್ ಕ್ರೀಡಾಕೂಟದಲ್ಲಿ ಸುಮಾರು ಹತ್ತು ಪ್ರಾಂತಗಳ ತಂಡದೊಡನೆ ಸೆಣಸಾಟ ನಡೆಸಿ ಅಂತಿಮವಾಗಿ ಹಾಸನದ ಒಂಬತ್ತನೇ ಪ್ರಾಂತ ತಂಡವು ಸತತವಾಗಿ ಎರಡನೇ ಬಾರಿಗೆ ಮೊದಲನೇ ಸ್ಥಾನವನ್ನು ಪಡೆದುಕೊಂಡು ಕಪ್ ತನ್ನದಾಗಿಸಿಕೊಂಡಿತು.
ಲಯನ್ಸ್ ಇಂಟರ್ನ್ಯಾಷನಲ್ ಜಿಲ್ಲೆ ಮುನ್ನೂರ ಹದಿನೇಳು ಡಿ ಲಯನ್ಸ್ ಪ್ರೀಮಿಯರ್ ಲೀಗ್ ಎರಡ್ ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದರ ಕ್ರಿಕೆಟ್ ಪಂದ್ಯಾಟದಲ್ಲಿ ವಿವಿಧ ಭಾಗಗಳಿಂದ ಒಟ್ಟು ಹತ್ತು ಪ್ರಾಂತ್ಯಗಳಿಂದ ತಂಡಗಳು ಆಗಮಿಸಿದ್ದು, ಈ ವೇಳೆ ಹಾಸನದ ಒಂಬತ್ತನೇ ಪ್ರಾಂತ್ಯವು ಕ್ರೀಡಾಕೂಟದಲ್ಲಿ ಭಾಗವಹಿಸಿ ಎಲ್ಲ ಪಂದ್ಯವನ್ನು ಗೆಲುವು ಪಡೆದುಕೊಂಡು ಫೈನಲ್ ಪ್ರವೇಶ ಮಾಡಿತ್ತು. ಮೊದಲಿನಿಂದಲೂ ಗೆಲುವಿನ ಹಾದಿ ತುಳಿದ ಹಾಸನ ತಂಡವು ಅಂತಿಮ ಪಂದ್ಯದಲ್ಲಿ ಅತಿ ಉತ್ಸಾಹದಿಂದ ಭಾಗವಹಿಸಿ ಉತ್ತಮ ಪ್ರದರ್ಶನ ನೀಡುವ ಮೂಲಕ ಕ್ರೀಡಾಭಿಮಾನಿಗಳ ಮೆಚ್ಚುಗೆಗೆ ಪಾತ್ರವಾಗಿದ್ದಲ್ಲದೆ ಮೊದಲ ಸ್ಥಾನವನ್ನು ಪಡೆದುಕೊಂಡು ಕಪ್ ತನ್ನ ಮುಡಿಗೇರಿಸಿಕೊಂಡಿತ್ತು. ಈ ವೇಳೆ ಹಾಸನ ಕ್ರಿಕೆಟ್ ತಂಡದ ಆಟಗಾರ ಕಾಶಿ ಅವರ ಉತ್ತಮ ಬ್ಯಾಟಿಂಗಿಗೆ ನೂರ ಇಪ್ಪತ್ತು ರನ್ ಗಳಿಸಿದ್ದರು. ಸಿಕೆ ಕಿರಣ್ ಕುಮಾರ್ ಅವರು ಮೂರು ಓವರ್ಗಳಲ್ಲಿ ಎಂಟು ವಿಕೆಟ್ ಪಡೆದುಕೊಂಡರು. ಇನ್ನು ಮತ್ತೋರ್ವ ಆಟಗಾರ ವಿಜಯಕುಮಾರ್ ಅವರು ಅಂತಿಮ ಕ್ರಿಕೆಟ್ ಆಟೋಟದಲ್ಲಿ ಒಂದು ಓವರ್ಗಳಲ್ಲಿ ಐದು ವಿಕೆಟ್ ಪಡೆದ ಒಂದು ರನ್ನರ್ ಕೊಡುವ ಮೂಲಕ ಕ್ರೀಡಾಭಿಮಾನಿಗಳ ಉತ್ಸವಕ್ಕೆ ಇನ್ನಷ್ಟು ಮೆರುಗು ತಂದುಕೊಟ್ಟರು. ಉಳಿದಂತೆ ತಂಡದಲ್ಲಿ ತಿಲಕ್ ಗೌಡ, ಎಸಿ ಗಿರೀಶ್, ಶ್ರೀನಿವಾಸ್, ಪಿಎ ದಯಾನಂದ್, ಪ್ರಶಾಂತ್, ಶಶಿಕಿರಣ್, ಮಾಂತೇಶ್, ಕೃಷ್ಣಮೂರ್ತಿ, ಮಲ್ಲೇಶ್ ಗೌಡ, ಕೇಶವಮೂರ್ತಿ, ಎಚ್ಕೆ ನಾಗೇಶ್, ತಿಮ್ಮಪ್ಪಗೌಡ, ಪರಮೇಶ್, ಬಿಸಿ ರವಿಕುಮಾರ್, ಕಾಂತರಾಜು, ಮಧು ಸೇರಿದಂತೆ ಇತರರು ಪಾಲ್ಗೊಂಡು ಕ್ರಿಕೆಟ್ ಪಂದ್ಯಾವಳಿ ಗೆಲುವಿಗೆ ಶ್ರಮಿಸಿದ್ದರು. Srinivas, T V forty six Malenadu News, Hassan.